ಊರಿನ ಜನರ ಮೈತುಂಬ ಶ್ರೀರಾಮನ ಟ್ಯಾಟೂ. ದೇವಸ್ಥಾನಕ್ಕೆ ಹೋಗಲ್ಲ, ಮೂರ್ತಿ ಪೂಜೆ ಮಾಡಲ್ಲ, ಮದ್ಯಪಾನ ಧೂಮಪಾನಕ್ಕಂತೂ ಅವಕಾಶವೇ ಇಲ್ಲ. ರಾಮನಾಮಿ ಬುಡಕಟ್ಟು ಸಮುದಾಯ ಮೈತುಂಬ ರಾಮನ ಟ್ಯಾಟೂ ಹಾಕಿಸಿಕೊಳ್ಳೋದೇಕೆ? ಏನಿದರ ರಹಸ್ಯ? ayodheya ಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಶುರುವಾಗಿದೆ. ಈ ನಡುವೆ ಶ್ರೀರಾಮನ ಬಗ್ಗೆ ಒಂದೊಂದೇ ಕತೆಗಳು ಹೊರಬರ್ತಿವೆ. ಅಂತಹದ್ದೇ ಒಂದು ವಿಶೇಷ ಸ್ಟೋರಿಯನ್ನ ನಿಮ್ಮ ಮುಂದಿಡ್ತೀವಿ. ಸಾಮಾನ್ಯವಾಗಿ ಕೆಲವರು ತಮ್ಮ ಪ್ರೀತಿ ಪಾತ್ರರ ಹೆಸರು ಅಥವಾ ಇನ್ಯಾವುದೋ ಡಿಸೈನ್ ಟ್ಯಾಟುವನ್ನ ತಮ್ಮ ದೇಹದ ಯಾವುದಾದ್ರೂ ಭಾಗಕ್ಕೆ ಹಚ್ಚೆ ಹಾಕಿಸಿಕೊಳ್ತಾರೆ. ಆದ್ರೆ ಛತ್ತೀಸ್ಗಢದ ಅರಣ್ಯ ಭಾಗದಲ್ಲಿರೋ ಈ ರಾಮನಾಮಿ ಜನಾಂಗ ತಮ್ಮ ದೇಹ ಪೂರ್ತಿ ರಾಮನ ಹೆಸರನ್ನ ಅಚ್ಚೆ ಹಾಕಿಸಿಕೊಳ್ತಾರೆ. ಈ ಬುಡಕಟ್ಟು ಸಮುದಾಯದವರು ತಮ್ಮ ಜೀವನವನ್ನೇ ಆದಿಪುರುಷನ ಭಕ್ತಿಗಾಗಿ ಮುಡುಪಾಗಿಟ್ಟವರು. ಇವರ ರಕ್ತದ ಕಣ ಕಣದಲ್ಲೂ ಶ್ರೀರಾಮನಿದ್ದಾನೆ. ಈ ಜನಾಂಗ ಅಲ್ಲಲ್ಲಿ ಚದುರಿ ಹೋಗಿದ್ದು ಜನಸಂಖ್ಯೆ ಸುಮಾರು ಒಂದು ಲಕ್ಷದಷ್ಟಿದೆ ಅಂತ ಹೇಳಲಾಗ್ತಿದೆ. ಈ ರಾಮನಾಮಿ ಜನಾಂಗದವರು ಶ್ರೀರಾಮನ ಹಚ್ಚೆಯನ್ನ ಯಾವುದೇ ಭೇದ ಭಾವ ಇಲ್ಲದೆ ಮಹಿಳೆಯರು, ಪುರುಷರು ಹಾಗೂ ಚಿಕ್ಕ ಕಂದಮ್ಮಗಳು ಕೂಡ ಹಾಕಿಸಿಕೊಳ್ತಾರೆ. ಕೆಲವರು ದೇಹದ ಪೂರ್ತಿ ಟ್ಯಾಟು ಹಾಕಿಸಿಕೊಂಡ್ರೆ ಇನ್ನು ಕೆಲವರು ಕೈ, ತಲೆ, ಮುಖ, ನಾಲಿಗೆ, ಬೆನ್ನ ಮೇಲೆ ರಾಮನ ಟ್ಯಾಟು ಹಾಕಿಸಿಕೊಳ್ತಾರೆ. ಇವರು ವಾಸ ಮಾಡೋ ಮನೆಗೋಡೆ, ತೊಡುವ ಬಿಳಿ ವಸ್ತ್ರದಲ್ಲೂ ಕೂಡ ರಾಮ ಅನ್ನೋ ಪದಗಳೇ ಕಂಡುಬರುತ್ತೆ. ಇವರು ಮಾಡೋ ಭಜನೆ, ಸಾಂಪ್ರದಾಯಿಕ ಕಲೆ, ನೃತ್ಯ ಎಲ್ಲದರಲ್ಲೂ ಕೂಡ ರಾಮಜಪ ಇದ್ದೇ ಇರುತ್ತೆ. ಈ ಜನಾಂಗದವರ ಬಗ್ಗೆ ಇನ್ನಷ್ಟು ವಿಶೇಷತೆಯನ್ನ ಹೇಳ್ತೀವಿ ಕೇಳಿ. ಇವರು ಯಾವುದೇ ದೇವಸ್ಥಾನಕ್ಕೂ ಹೋಗಲ್ಲ, ಯಾವುದೇ ಮೂರ್ತಿಗೂ ಕೂಡ ಪೂಜೆ ಮಾಡೋದಿಲ್ಲ. ಬದಲಾಗಿ ತಮ್ಮ ದೇಹದಲ್ಲಿರೋ ರಾಮನ ಹಚ್ಚೆಯನ್ನೇ ಪೂಜಿಸ್ತಾರೆ. ಈ ಬುಡಕಟ್ಟು ಜನಾಂಗದವರು ಮದ್ಯಪಾನ ಮಾಡಲ್ಲ, ಧೂಮಪಾನವಂತೂ ಮಾಡೋದೇ ಇಲ್ಲ. ಅರಣ್ಯದಲ್ಲಿದ್ರೂ ಇವರು ಬೇಟೆಯಾಡಲ್ಲ, ಮಾಂಸಾಹಾರ ಸೇವನೆ ಮಾಡಲ್ಲ. ಇವರೆಲ್ಲ ಸಸ್ಯಾಹಾರಿಗಳು. ಇದಕ್ಕೆಲ್ಲ ಕಾರಣ ರಾಮಭಕ್ತಿ ಅನ್ನೋದೇ ಇವರ ಉತ್ತರ. ಇನ್ನು ಈ ರಾಮನಾಮಿ ಜನಾಂಗದ ಹಿರಿಯರು ನೂರಾರು ನವಿಲುಗರಿ ಇರೋ ಕಿರೀಟವನ್ನ ಧರಿಸ್ತಾರೆ. ಆ ಕಿರೀಟದ ಮೇಲೂ ಕೂಡ ರಾಮ್ ಅಂತ ಬರೆದಿರುತ್ತೆ. ಈ ಕಿರೀಟವನ್ನ ಪತಿ ಕಳೆದುಕೊಂಡ ಪತ್ನಿ ಹಾಗೂ ಪತ್ನಿ ಕಳೆದುಕೊಂಡ ಪತಿ ಸೇರಿ ಹಿರಿಯರು ಸನ್ಯಾಸತ್ವ ಸ್ವೀಕಾರ ಮಾಡೋರು ಕೂಡ ಧರಿಸ್ತಾರೆ. ಅಲ್ಲದೆ ಇನ್ನೂ ಕೆಲವರು ಪತಿ ಪತ್ನಿ ಇದ್ರೂ ಸೌಹಾರ್ದತೆಯ ಸಂಕೇತವಾಗಿ ಹಾಕಿಕೊಳ್ತಾರೆ. ಈ ಕಿರೀಟ ಪವಿತ್ರವಾಗಿದ್ದು ಇದನ್ನ ತೊಟ್ಟರೆ ಕಾಮ ಕ್ರೋಧಗಳಿಂದ ದೂರ ಇರಬೇಕು ಎನ್ನುವ ಕಟ್ಟುನಿಟ್ಟಿನ ಸೂಚನೆ ಇದೆ. ಅದನ್ನ ಇಂದಿಗೂ ಕೂಡ ಈ ಜನಾಂಗದವರು ಪಾಲಿಸಿಕೊಂಡು ಬಂದಿದ್ದಾರೆ. ಹಾಗಿದ್ರೆ ಈ ಜನಾಂಗದವರು ಇಷ್ಟೆಲ್ಲ ಪದ್ಧತಿ ಅನುಸಾರ ಮಾಡ್ಬೇಕು ಅಂದ್ರೆ ಏನಾದ್ರೂ ಒಂದು ರೀಸನ್ ಇರ್ಲೇಬೇಕಲ್ವಾ? ಆ ರೀಸನ್ ಇಲ್ಲಿದೆ ನೋಡಿ. ಹೌದು, ಅದು ಸಾವಿರದ ಎಂಟುನೂರ ತೊಂಬತ್ತರ ಕಾಲದಲ್ಲಿ ಮೇಲ್ವರ್ಗದ ಸಮುದಾಯದವರು ರಾಮನಾಮಿ ಸಮುದಾಯದವರಿಗೆ ದೇವಸ್ಥಾನಗಳಿಗೆ ಪ್ರವೇಶ ನೀಡ್ತಾ ಇರ್ಲಿಲ್ಲಂತೆ. ದೇವರ ದರ್ಶನಕ್ಕಾಗಿ ಕಾದು ಕಾದು ಸುಸ್ತಾದ್ರೂ ದೇವರ ದರ್ಶನ ಮಾತ್ರ ಸಿಗ್ತಾ ಇರ್ಲಿಲ್ಲ. ಇದರಿಂದ ನೊಂದು ದಿಟ್ಟ ನಿರ್ಧಾರ ಮಾಡಿದ ಅಂದಿನ ಸಾಮಾಜಿಕ ಹೋರಾಟಗಾರ ಶ್ರೀ ಪರಶುರಾಮ್ ಅನ್ನೋ ವ್ಯಕ್ತಿ ತನ್ನ ದೇಹದ ಮೇಲೆ ರಾಮ್ ಅಂತ ಹಚ್ಚೆ ಹಾಕಿಸಿಕೊಂಡು ಇನ್ಮೇಲೆ ದೇವಸ್ಥಾನಕ್ಕೆ ಹೋಗುವ ಅವಶ್ಯಕತೆ ಇಲ್ಲ, ರಾಮ ನಮ್ಮಲ್ಲೇ ಇದ್ದಾನೆ ಅನ್ನೋದನ್ನ ಸಾರಿದ್ರಂತೆ. ಅಂದಿನಿಂದ ಈ ಸಮುದಾಯದ ಇಪ್ಪತ್ತಕ್ಕೂ ಹೆಚ್ಚು ತಲೆಮಾರುಗಳು ಈ ಸಂಪ್ರದಾಯವನ್ನ ಪಾಲಿಸಿಕೊಂಡು ಬಂದಿದ್ದಾರೆ. ಇನ್ನು ಕೆಲವರು ಹೇಳೋ ಹಾಗೆ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಬಾಬರ್ ಸೇನೆ ರಾಮ ಮಂದಿರವನ್ನ ಕೆಡವಿದ್ದಾಗ ಈ ಜನಾಂಗದವರ ಮೇಲೂ ಕೂಡ ದಾಳಿ ಮಾಡಿದ್ರಂತೆ. ಅಲ್ಲದೆ ರಾಮನಾಮ ಜಪ ಮಾಡಬಾರ್ದು ಅಂತ ಎಚ್ಚರಿಕೆ ನೀಡಿದ್ರಂತೆ. ಈ ಕಾರಣಕ್ಕೆ ರಾಮನಾಮಿ ಜನಾಂಗದವರು ರಾಮನಾಮನ ಜಪ ಮಾಡ್ತಾರೆ ಹಾಗೂ ಟ್ಯಾಟುಗಳನ್ನ ಹಾಕಿಸಿಕೊಳ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಿವೆ. ಇನ್ನು ತಲತಲಾಂತರದಿಂದ ಶ್ರೀರಾಮನನ್ನೇ ಆರಾಧ್ಯ ದೈವವನ್ನಾಗಿ ಪಾಲನೆ ಮಾಡಿಕೊಂಡು ಬಂದಿರೋ ರಾಮನಾಮಿ ಸಮುದಾಯಕ್ಕೆ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಗೆ ಆಹ್ವಾನ ಬಂದಿರೋದು ವಿಶೇಷ.